ಕೆರೆಗಳನ್ನು ಸಂರಕ್ಷಿಸುವ ಹೊಣೆಗಾರಿಕೆ ನಮ್ಮೆಲ್ಲರ ಮೇಲಿದೆ. ಕೆರೆಯಲ್ಲಿ ಮಳೆ ನೀರು ಸಂಗ್ರಹವಾಗಿ ಅಂತರ್ಜಲ ಮಟ್ಟ ಹೆಚ್ಚಾಗಲು ಅವುಗಳ ಉಳಿವು ಅಗತ್ಯ ಎಂದು ಶಾಸಕ ಸಿಎನ್ ಬಾಲಕೃಷ್ಣ ತಿಳಿಸಿದರು. ಪಟ್ಟಣದ ಕೃಷಿ ಇಲಾಖೆ ಆವರಣದಲ್ಲಿ ಕೃಷಿ ಇಲಾಖೆ ವತಿಯಿಂದ ಆಯೋಜಿಸಿದ್ದ ರಾಷ್ಟ್ರೀಯ ರೈತ ದಿನಾಚರಣೆ ಕಾರ್ಯಕ್ರಮವನ್ನು ರಾಗಿ ರಾಶಿಗೆ ಪೂಜೆ ಸಲ್ಲಿಸುವ ಮೂಲಕ ಉದ್ಘಾಟಿಸಿ ಮಾತನಾಡಿ, ಗ್ರಾಮೀಣ ಪ್ರದೇಶಗಳಲ್ಲಿ ನೀರನ್ನು ಹಿಡಿದಿಟ್ಟುಕೊಳ್ಳುವ ಕೆರೆಗಳೇ ನೀರನ್ನು ರಕ್ಷಿಸುವ ಸಾಧನಗಳಾಗಿವೆ. ಅಂತರ್ಜಲವನ್ನು ವೃದ್ಧಿಸಲು ಹಾಗೂ ಆಯಾ ಪ್ರದೇಶದಲ್ಲಿ ಕೃಷಿ ಕುಡಿಯುವ ನೀರಿನ ಪೂರೈಕೆಯಲ್ಲಿ ಕೆರೆಗಳಿಗೆ ಅವುಗಳದ್ದೇ ಆದ ಮಹತ್ವವಿದೆ. ಕೆರೆಗಳು ರೈತರು, ಹಳ್ಳಿಗಾಡಿನ ಜನರ, ಜಾನುವಾರುಗಳ ಜೀವನಾಡಿ ಎಂದರು.
ಏಕೆಂದರೆ ಇವತ್ತು ಹಮ ಹವಾಮಾನಗಳು ಗೊತ್ತಿದೆ ನಿಮಗೆ. ಒಂದೊಂದು ಸಲ ಮೂವತ್ತ ಮೂವತ್ತೈದು ಡಿಗ್ರಿ ಇರ್ತದೆ, ಒಂದು ವರ್ಷ ಮೂವತ್ತೆಂಟು ಮೂವತ್ತೊಂಬತ್ತಾಗುತ್ತೆ, ನಲವತ್ತಾಗ್ತದೆ. ಅದರಿಂದ ಆ ಕಡೆ ಹೆಚ್ಚಿನ ಗಮನವನ್ನು ನೀಡಬೇಕಾಗಿದೆ. ಏನಿಲ್ಲದೆ ಹೋದರೂ ಇರ್ಬೋದು, ರೈ ನೀರಿಲ್ಲದೆ ಹೋದರೆ ಬದುಕೋಕ್ಕಾಗಲ್ಲ ರೈತ. ರೈತರಿಗೆ ನೀರು ನಮಗೆ ಹೆಂಗೆ ಆಕ್ಸಿಜನ್ ಎಷ್ಟು ಮುಖ್ಯನೋ ಅದು ಎರಡನೇ ಆಕ್ಸಿಜನ್ನು ವಿಶೇಷವಾಗಿ. ಆ ನಿಟ್ಟಿನಲ್ಲಿ ಮಂಜಣ್ಣವರೆಲ್ಲ ವಿಚಾರಗಳನ್ನು ಮಾತಾಡಿದೆ, ನಾನು ಪುನರಾವರ್ತನೆ ಮಾಡಲಿಕ್ಕೆ ಹೋಗಲ್ಲ ಎಂಬತಕ್ಕಂಥದ್ದನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಬಹುಶಃ ಈ ಸೇಬನ್ನ ಬೆಳೀತಕ್ಕಂಥದ್ದು ಕಾಶ್ಮೀರ್ ಭಾಗ, ಅದು ಭಾಗ ಚೈನಾ ಭಾಗ, ಜೊತೆಗೆ ಬೇರೆ ಬೇರೆ ಭಾಗದಲ್ಲಿ ನಾವೆಲ್ಲ ಕೂಡ ಪ್ರವಾಸ ಮಾಡಿದ್ದೇವೆ. ಒಬ್ಬ ಹೊಸಕೋಟೆಯ ಒಬ್ಬ ರೈತ ಬಸವರಾಜು ಅವನ ಹೊಲದಲ್ಲಿ ಇವತ್ತು ಸೇಬನ್ನು ಬೆಳೆದಿದ್ದಾನೆ ಅಂದರೆ ನಿಜವಾಗ್ಲೂ ಕೂಡ ನಾನು ವಿಶೇಷವಾಗಿ ಅವನಿಗೆ ಅಭಿನಂದನೆಗಳನ್ನು ಸಲ್ಲಿಸಬೇಕಾಗ್ತದೆ. ಯಾರು? ಬಸವರಾಜು ಎಂಬತಕ್ಕಂಥ ಒಬ್ಬ ರೈತ ಹೊಸಕೋಟೆಯವರು. ಏಕೆಂದರೆ ಅಲ್ಲಿಯ ಹವಾಮಾನನೇ ಹವಾಮಾನ ಗುಣಗಳೇ ಬೇರೆ, ಇವು ಯಾವುದು ಕಾಶ್ಮೀರದ ಹವಾಮಾನ ಗುಣಗಳೇ ಬೇರೆ. ಆದರೆ ಒಬ್ಬ ರೈತ ಪ್ರಯತ್ನವನ್ನು ಮಾಡಿದರೆ ಏನಾದರೂ ಕೂಡ ಸಾಧನೆ ಮಾಡ್ತಾನೆ ಅನ್ನೋದಕ್ಕೆ ಇದು ಬಸವರಾಜು ಒಬ್ಬ ರೈತ ಸಾಕ್ಷಿ ಅಂತಕ್ಕಂಥದ್ದನ್ನು ಹೇಳ್ಬೇಕಾಗ್ತದೆ ಬಂಧುಗಳೇ. ಅವರೆಲ್ಲ ನೋಡಿದೆ ನಾನು ಬೆಳಗ್ಗೆ ವಿಜಯವಾಣಿ ಪೇಪರ್ನಲ್ಲಿ ಸಾಮಾನ್ಯವಾಗಿ ಇವತ್ತಿನ ರೈತ ದಿನಾಚರಣೆಗೆ ಸಂಬಂಧಪಟ್ಟಂಗೆ ಯಾರ್ಯಾರು ರೈತರು, ಇನ್ನೊಬ್ಬರು ಬೇರೆ ಬೇರೆ ಹಣ್ಣುಗಳನ್ನು, ಈಗ ಮೊದಲೆಲ್ಲ ಡ್ರ್ಯಾಗನ್ ಫ್ರೂಟ್ನ.
ಪ್ರಗತಿಪರ ರೈತರಾದ ಸೋರೆಕಾಯಿಪುರದ ಬಿ ಅಣ್ಣಿಗೌಡ, ನಾಗೇನಹಳ್ಳಿ ಯಶೋದಮ್ಮ, ಎಂ ದಾಸರಪುರದ ಜ್ಞಾನಪ್ರಕಾಶ್, ಆನೆಕೆರೆ ಎಪಿ ಸರ್ವೇಶ್, ಶ್ರವಣಬೆಳಗೊಳ ಬಿಜಿ ರವಿ, ಅರಳಾಪುರ ಶೀಲಾ ಕಿರಣ್, ಶಾಸಕ ಸಿಎನ್ ಸಮುದ್ರವಳ್ಳಿ ರಾಮಚಂದ್ರ, ಗೊಲ್ಲರ ಬಾಲಕೃಷ್ಣ, ಹೊಸಳ್ಳಿ ಶಂಕರೇಗೌಡ, ಬಳದರೆ ಹೇಳಿಕೆ ನಂಜೇಗೌಡ, ಬಸವನಪುರ ಬೋರೇಗೌಡ ಅವರನ್ನು ಸನ್ಮಾನಿಸಲಾಯಿತು. ವಿಶೇಷ ಅತಿಥಿಯಾಗಿ ಆಗಮಿಸಿದ ನಿವೃತ್ತ ಜಂಟಿ ಕೃಷಿ ನಿರ್ದೇಶಕ ಆರ್ಜಿ ಗೊಲ್ಲರ್ ಮಣ್ಣಿನ ಫಲವತ್ತತೆ, ಬೆಳೆ ರೋಗ ನಿಯಂತ್ರಣ ಹಾಗೂ ಇಳುವರಿ ಬಗ್ಗೆ ವಿಶೇಷ ಉಪನ್ಯಾಸ ನೀಡಿದರು. ರೈತ ಸಂಸ್ಕೃತಿ ಬಿಂಬಿಸುವ ಸಾಕಷ್ಟು ಎತ್ತಿನ ಗಾಡಿಗಳು ರಸ್ತೆಗಳಲ್ಲಿ ಸಾಗಿ ಜನರ ಗಮನ ಸೆಳೆದವು. ತಹಶೀಲ್ದಾರ್ ಜಿಎಸ್ ಶಂಕರಪ್ಪ, ಕರ್ನಾಟಕ ರಾಜ್ಯ ರೈತ ಸಂಘದ ಅಧ್ಯಕ್ಷ ಅರಳಾಪುರ ಮಂಜೇಗೌಡ, ತಾಲೂಕು ರೈತ ಸಂಘದ ಅಧ್ಯಕ್ಷ ಸಿಜಿ ರವಿ, ರೈತ ಸಂಘದ ಮಹಿಳಾ ಅಧ್ಯಕ್ಷರಾದ ಪ್ರೇಮಮ್ಮ, ಕನ್ನಡ ಸಾಹಿತ್ಯ ಪರಿಷತ್ತಿನ ತಾಲೂಕು ಅಧ್ಯಕ್ಷ ಅಡೇನಹಳ್ಳಿ ಲೋಕೇಶ್, ಕೃಷಿಕ ಸಮಾಜದ ಅಧ್ಯಕ್ಷ ಉಮೇಶ್, ರಾಜ್ಯ ಪ್ರತಿನಿಧಿ ಶಿವೇಗೌಡ, ಮುಖಂಡರಾದ ರವಿಕುಮಾರ್, ಗಿರೀಶ್, ಕೆಡಿಪಿ ನಾಮನಿರ್ದೇಶನ ಸದಸ್ಯರಾದ ಯೋಗೀಶ್ ಪ್ರಸಾದ, ಮಧುಸೂದನ್, ಸಹಾಯಕ ಕೃಷಿ ನಿರ್ದೇಶಕ ಕೆ ಮೋಹನ್ ಕುಮಾರ್, ಕೃಷಿ ಅಧಿಕಾರಿಗಳಾದ ಟಿ ರಶ್ಮಿ, ದಿನೇಶ್, ಪಲ್ಲವಿ, ರಕ್ಷಿತ್, ಪುಟ್ಟಭೈರಯ್ಯ, ಅರ್ಪಿತಾ, ಕೃಷಿ ಇಲಾಖೆ ಸಿಬ್ಬಂದಿಗಳು, ರೈತ ಸಂಘದ ಮುಖಂಡರು ಹಾಜರಿದ್ದರು. ಮಂಜುನಾಥ್ ಐಕೆ, TV forty six news Kannada, Channarayapatna.
You are watching T V forty-six News Kannada.